ಅವ ಟ್ಯಾಕ್ಟರ್ದಾಗ ಕೂತಿದ್ದು ಹುಂಚಿ ತಿನ್ಕೋತ ಒಂದ್ ರೂಪಾಯಿ ಸಿಕ್ಕಿ ಟ್ಯಾಕ್ಟರ್ದಾಗ. ಮತ್ತು ಅವ್ನು ತಾತೆ ಇದ ನಾಯಿ ಕುನಿ ಎಲ್ಲದ್ ಬಂದಿತ್ತು ನೋಡ್ರಿ, ನೀವು ಒಯ್ಯೋದ್ರೆ ಒಯ್ಯೋಗಂದ್ರೆ. ಮತ್ತು ನಾವು ಬಂದ್ರಿ ಓಡ್ಕೋತಾರೆ. ಮತ್ತು ಅದು ಬಾಕ್ಸ್ ತೊಂದ್ರಿ, ಬಾಕ್ಸ್ದಾಗ ಹಾಕಿ ಅರ್ಬಿ ಸಿಕ್ತ್ರಿ, ಅರ್ಬಿ ಹೊತ್ತಾರೆ. ನಮ್ಮ ಪಪ್ಪ ಬಿದ್ರಿ, ಏನು ಪಮ್ಮತತಿ ಬೇದ್ರಿ. ಅದಕ್ಕೆ ರೀ ಈ ಥರ ಅರ್ಬಿಯಾಗ ಇಟ್ಟು ಚೀಲ ಹಾಕಿದೇವ್ರಿ.
ಇವ ಸಂಸ್ಕಾರ ಇದಾರಲ್ಲ, ಇವ ಒಂದ ಇದು ಮಾಡಿದಾರಿ, ಗದ್ಲ ಮಾಡಿದ. ಹೇಳ್ತಾನೆ ಗಪ್ಪ ನಿಮಗೆ ಏನ್ ಮಾಡಿದ ಗೊತ್ತೈತೇನ್ರಿ? ಇದ ಸಣ್ಣ ನಾಯಿ ರೀ, ಹಿಡ್ಕೊಂಡ್ ಬಂದ ಎಲ್ಲದ್ರಿ ಮನ್ಯಾಗ ಗೊತ್ತಿಲ್ರಿ ಹಿಡ್ಕೊಂಡ್ ಬಂದಿದ್ದು. ಯಾಕಂದ್ರೆ ಪೈಲ ಒಂದು ನಾಯಿ ಐತ್ರಿ ಇವ್ರ ಮನ್ಯಾಗ, ಮತ್ತು ಅದು ಸಣ್ಣ ನಾಯಿ ಹಿಡ್ಕೊಂಡ್ ಬಂದಾರಿ. ನಿಮ್ಮ ಮನ್ಯಾಗ ಬೇಯಿಲ್ಲ ಸಂಸ್ಕಾರ?
ಹ್ಞೂ.
ಯಾಕ?
ನಮ್ಮ ನಮ್ಮ ಪಪ್ಪ ಅಷ್ಟೇ ಬೈತ ನಂಗೆ.
ಯಾನತ್ತ ಬೈತ?
ನಾಯಿಗಳು ನಾಯಿಗಳು ಕಚ್ಚಿರ ಹೊಟ್ಯಾಗ ನಾಯಿ ಮರಿ ಆತವತ್ತ, ಅದಕ್ಕೆ ನಮ್ಮ ಪಪ್ಪ ಅಟ್ಟ ಬೈತಾರೆ.
ಅನಂತ, ನಾಯಿ ಎಲ್ಲೇ ಹಿಡ್ಕೊಂತ ಇದ್ದೀರಿ?
ಎಲ್ಲೆದು ಬಂದಿತ್ತಿ ಹಿಡ್ಕೊಂತ ಇದೀವಿ. ಈಗ ಅದಕ್ಕೆ ಊಟ ಹಾಕ್ಯವ್ರಿ.
ನಿಮ್ಮ ಮಮ್ಮಿ ಬಂದು ಬಡಿತಾಳ ನೋಡ್ಲ ನಿಂಗ.
ಹಂಗ ನಮ್ಮ ಮಮ್ಮಿ ಬರ್ಕತ್ತಾರ,
ಅವಾಗಿಂದ ಕುಯ್ ಕುಯ್ ಮಾಡ್ತಿದ್ದೆ.
ಕುಯ್ ಕುಯ್ ಮಾಡಕಿತ್ತೆ. ಅದಕ್ಕೆ ನಮ್ಮ ಆಯಿ ಅನ್ನ ಜರ್ ತೊಂದೇಳ, ಅತ್ರ ಚಿತ್ಕರಿತ್ತ ಅತ್ರ ಅದನ್ನ ತೊಂದು ಇಲ್ಲಿ ಅದು ಕಾಗದ ಮೇಲೆ ಇಟ್ಟಿನ ಚಿತ್ತ ಆಯ್ತು. ಅದ ಈ ಥರ ಹಾಕಿನ ಮತ್ತು ಹಾಲು ಇದ ನಾಯಿ ಇತ್ರ ಸಾಕಲೇನು ಬ್ಯಾಡ ಹೇಳ್ರಿ. ಎಲ್ಲ ತಿನ್ಕಿದ ನಮ್ಮ ಮನ್ಯಾಗ ಸಾಕು ಗುಡ್ಬಾರ ನೋಡ್ರಿ.
ನಮ್ಮ ಇದ್ರ ಹೆಸರು ಏನು ಹಿಡಿದಿ ಸಂಸ್ಕಾರ?
ಟಾಮ್ಯಾ.
ನೀ ಏನು ಹೆಸರಿಟ್ಟಿ?
ಅಂಡ್ಯ.
ನಿನ್ನ ಹೆಸರ ಅಂಡೆ ಐತ್ಲೆ.
ಅವ ಹೆಸರು ಏನ್ ಇಟ್ಟಿದಾಳು? ರಾಜ್ಯ ಇಟ್ಟಿದ.
ನೀ ಟಾಮೆ ಇಟ್ಟಿದಿ?
ಹಾ.
ಮತ್ತೆ ಎರಡು ಮಂದಿ ಕರ್ದ್ರ ಹೆಂಗೇನು ಈಗ ಅದಕ್ಕೆ ಮನಿ ನಾಯಿಗೆ?
ಯಾನ್ ಅಲ್ಲಿ ಚಾದರ್ ಹಚ್ಚಿದ್ರಿ, ಅದ್ರ ಮೇಲ್ರಿ ಚೀಲ ಹಚ್ಚಿ ಅದನ್ನ ಕೈ ಎರಡು ಕಡೆ ಒಂದು ಕಡೆ ಕಲ್ಲಿಡೋದ್ರಿ, ಜರ ತೂತ ಮಾಡೋದ್ರಿ, ಅದಕ್ಕೆ ಗಾಳಿ ಹೋಗ್ಬೇಕಂಗ್ರಿ.
ಮತ್ತೆ ಈಗ ಅದಕ್ಕೆ ನಾಳೆ ಮನಿ ಕಟ್ ಕೊಡ್ತಿ.
ಹಾಂ.
A few moments later. Run.
ಇವ್ರ ಮಮ್ಮಿ ಬೇಕಂತ ಓಡಿ ಹಿಡಿದ ನೋಡ್ರಿ.
ಸರಿ ಎತ್ತ ಪಟ್ನೆ ಎತ್ತ.
ಮತ್ತೆ ಅದಕ್ಕೆ ಐತಿ ಒಯ್ಯೋತೆ.
ಅದು ಸೈತಿ ಮತ್ತ ನಡಿ ಒಳಗೆ ಹೊರಗೆ ಯಾಕಡ್ರಿ ಓಡಿ ಹೋಯ್ತ.
ನಿಮ್ಮ ಮಮ್ಮಿ ಬೇಯ್ತಾಳಂತ ಹೇಳಿನಿಲ್ಲ ನಾ.
ಒಳಗ್ ತರ್ತಾರ ಮಗನ.
ಓ ನೋಡ ಹೆಂಗ್ ಹಿಡಿಕದ ಅದ್ನ. ಅಯ್ಯ.
ಅತ್ನ ಓದ್ ಬಿಡ್ರಿ ನಾಳೆ ಅವ್ರ ಮನಿಗೆ ಎಲ್ಲಿ ತಲೆ
ಎಲ್ಲಿ
ಎಲ್ಲಿ ಟ್ಯಾಂಬಲ?
ತೈಂದೆ ಎಲ್ಲಿ ಅಲ್ಲೇ ಬಿಡೋದ್ ನೀ ಇಲ್ಲ ಕಾತ ಸಂಗಟ ನೀ ಬಿ ಅಲ್ಲೇ ಹಾಜರ ಮಾಡ್ಕೊ.
ನಾಯಿ ಯಾಡಿದಾವಲ್ಲ ನಿಮ್ಮ ಮನ್ಯಾಗ?
ಹ್ಞೂ.
ಅದು ದೊಡ್ಡ ನಾಯಿ ಏನು ಮಾಡೋರು?
ದೊಡ್ಡ ನಾಯಿ ಯೋಗದಂದಿತಿ, ಇದ ಇದ ನಮ್ಮ ನಂದೈತಿ.
ಏನಾಯ್ತು? ಎಲ್ಲಿ ಮನ್ಕೋಯ್ತು?
ತಡದಾಗ.
ಅದೊಂದು ಚೀಲ ಕಂಡು ಬತ್ತು ಅತ್ತೆ.
ತುಸು ಮಡಿಕೆ ಅದ ಅದು ಅದಕ್ಕೆ.
ಚೂತ್.
ಅನಂತ ಅಳ್ಕಲ್ಕ ಅದನ್ನ ಬಿಡೋಣ.
ಆದ್ರ ಉಸಾಬ್ರಿ ಯಾರು ಮಾಡವ್ರ ಅನಂತ?
ನಾವ್ ಮತ್ತ ಅಂತ್ಯ.
ಉಸಾಬ್ರಿ ಮಾಡ್ತೀರಿ ನೀವು? ನಿಮ್ಮನ್ನ ಉಸಾಬ್ರಿ ಮಾಡ್ಬೇಕಲ್ಲ ದಿನ.
ಆ?
ನಿಮ್ಗ ಅರಿಗಳೆಲ್ಲ ಹಾಕಿ
ನಮಗ ನಮ್ ನಮ್ಮ ಮಮ್ಮಿ ಪಪ್ಪ ಮಾಡ್ತಾರ, ನಾವ್ ಅದಕ್ಕೆ ಉಪ ಉಸಾಬ್ರಿ ಮಾಡ್ತೇವೆ.
ನಾಳೆ ಸಾಲಿಗೆ ಹೋಗ್ತಾರ, ನಾವು ಬಿಟ್ಟು ಬರ್ತಾವ.
ನೀವು ಸಾಲಿಗೆ ಹೋಗ್ತೀರಿ, ಅವಾಗ ನಾವು ಸಾಲಿ ಕರ್ಕೊಂಡ್ ಹೋಗ್ತೀವಿ.
ನಾಳೆ ನೀವು ಸಾಲಿಗೆ ಹೋಗ್ತೀರಿ ನೋಡು, ನಾವು ಬಿಟ್ಟು ಬರಾರ್ದು.
ನೀ ಸಾಲಿಗೆ ಹೋಗ್ತೀನಿ, ನಾನು ನನ್ನ ಬೆನ್ನ ಹಚ್ಚಿ ಕರ್ಕೊಂಡ್ ಹೋಗ್ತೇನೆ.
ಸಾಲ್ಯಾಗ ಕುಂಸ್ತೀವಿ ಆ ನಾಯಿ.
ಹಾ, ಕುಣಿಸ್ತೇನಲ್ಲ. ಅದು ಎಲ್ಲೆಲ್ಲಿ ಬತ್ತಂದ್ರೆ ನನ್ನ ಬೆನ್ನ ಹಚ್ಚಿ ಬಂದಿತ್ರಿ ಅನ್ನೋದು.
ಬ್ಯಾಗ್ ಮ್ಯಾಗ ಹಾಕೋದಲ್ಲದ.
ಬ್ಯಾನೆ ಹಾಕೊಂಡ್ರೆ ಅದು ಕುಯ್ ಕುಯ್ ಮಾಡ್ತೈತಿ ಮಗನ.
ಕುಯ್ ಕುಯ್ ಎಲ್ಲಿ ಮಾಡ್ತೈತಿ?
ಮತ್ತ ಅದಕ್ಕೆ.
ನೀವು ಯಾ ನೀವು ಯಾನ್ ತಾಳೆ ಹಾಕಿರಿ ನೋಡು, ಆ ತಾಳೆ ನಿಮ್ಗೆ ದೊಡ್ಡವ್ರದವ್ ನೋಡ, ಆ ತಾಳೆ ಮುರಿತಾವು.
ಅದು.